ವಾರ್ತೆಯ ಮುಖ್ಯಾಂಶಗಳು. ನಮ್ಮ ಮೆಟ್ರೋ ಹಳದಿ ಮಾರ್ಗ ಉದ್ಘಾಟಿಸಿದ ಪ್ರಧಾನಿ ಮೋದಿ. ರಾಯರಮಠಕ್ಕೆ ಹರಿದು ಬಂದ ಭಕ್ತ ಜನಸಾಗರ. ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಡಾ. ವೆಂಕಟೇಶ್ ನಾಯ್ಕ ಭಾಗಿ. ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಸಹಸ್ರ ಲಿಂಗಾರ್ಚನೆ ನಡೆಯಿತು. ಟ್ಯಾಗೋರ್ ಪ್ರಶಸ್ತಿಗೆ ಪತ್ರಕರ್ತ ಸಂದೀಪ್, ಭರತ್ ರಾಜ್, ದಿಲೀಪ್ ಆಯ್ಕೆ. ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳ ಆಶೀರ್ವಾದ ಪಡೆದ ಸರಸ್ವತಿ ಎನ್ ರವಿ. ಭರದಿಂದ ಸಾಗಿದೆ ರೈತರ ಭತ್ತದ ನಾಟಿ ಮಾಡುವ ಕಾರ್ಯ. ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣ ಜಗತ್ತಿನ ಶ್ರೇಷ್ಠ ಮಾರ್ಗದರ್ಶಕ: ಡಾ. ವೀರಣ್ಣ ರಾಜೂರ್. ಬಹುನಿರೀಕ್ಷಿತ ನಮ್ಮ ಮೆಟ್ರೋ ಹಳದಿ ಮಾರ್ಗ ಇಂದು ಆಗಸ್ಟ್ 10, 2025ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಉದ್ಘಾಟನೆಗೊಂಡಿತು. ಈ ಮಾರ್ಗವು ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ 19.15 ಕಿಲೋಮೀಟರ್ ಉದ್ದವಿದ್ದು, ಒಟ್ಟು 16 ನಿಲ್ದಾಣಗಳನ್ನು ಹೊಂದಿದೆ. ಸುಮಾರು 7,610 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಯೋಜನೆ ಬೆಂಗಳೂರಿನ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡಲು ಮಹತ್ವದ ಪಾತ್ರ ವಹಿಸಲಿದೆ ಎಂದು ಹೇಳಲಾಗುತ್ತಿದೆ. ಇಂದು ಪ್ರಧಾನಿ ನರೇಂದ್ರ ಮೋದಿಯವರು ರಾಗೇಗುಡ್ಡ ಮೆಟ್ರೋ ನಿಲ್ದಾಣದಲ್ಲಿ ಉದ್ಘಾಟನೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಅವರು ಡಿಜಿಟಲ್ ಟಿಕೆಟ್ ಖರೀದಿಸಿ ಎಲೆಕ್ಟ್ರಾನಿಕ್ ಸಿಟಿಯವರೆಗೆ ಮೆಟ್ರೋ ರೈಲಿನಲ್ಲಿ ಪ್ರಯಾಣಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್, ಸಂಸದ ತೇಜಸ್ವಿ ಸೂರ್ಯ ಸೇರಿದಂತೆ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ. ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ 2025ರ ಆಗಸ್ಟ್ 10ರಿಂದ ಆಗಸ್ಟ್ 12ರವರೆಗೆ ನಡೆಯುತ್ತಿರುವ ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಬನ್ನಿ, ಆರಾಧನಾ ಮಹೋತ್ಸವದ ವಿವಿಧ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ರಾಯರ ಕೃಪೆಗೆ ಪಾತ್ರರಾಗೋಣ. ಸ್ವಾಗತ ಕೋರುವವರು ಶ್ರೀ ಶ್ರೀನಿವಾಸ್ ಹೆಬ್ಬಾರ್, ಉಪಾಧ್ಯಕ್ಷರು, ಶ್ರೀ ರಾಘವೇಂದ್ರ ಸೇವಾ ಸಮಿತಿ ಶಿರಸಿ, ಅಧ್ಯಕ್ಷರು, ಜೀವಜಲ ಕಾರ್ಯಪಡೆ ಶಿರಸಿ.
ಶಿರಸಿ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ರಾಘವೇಂದ್ರ ಮಠದಲ್ಲಿ ಸೋಮವಾರ ಗುರುರಾಯರ 354ನೇ ಆರಾಧನಾ ಮಹೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿದೆ. ಸರಿಯಾಗಿ 12 ಗಂಟೆಗೆ ರಾಯರಿಗೆ ಮಹಾಮಂಗಳಾರತಿ ಆದ ಬಳಿಕ 12:30ಕ್ಕೆ ಅನ್ನಪ್ರಸಾದ ವಿತರಣೆಗೆ ಚಾಲನೆ ನೀಡಲಾಯಿತು. ಗುರುರಾಯರ 354ನೇ ಆರಾಧನಾ ಮಹೋತ್ಸವದ ಎರಡನೇ ದಿನ ಅತ್ಯಂತ ಸಂಭ್ರಮ ಸಡಗರದಿಂದ ನಡೆಯುತ್ತಿರುವ ರಾಯರ ಆರಾಧನಾ ಮಹೋತ್ಸವಕ್ಕೆ ಸಾವಿರಾರು ಜನ ಭಕ್ತರ ಆಗಮನದಿಂದ ತುಂಬಿ ತುಳುಕುತ್ತಿರುವ ಶ್ರೀ ರಾಘವೇಂದ್ರ ಮಠ ಎಲ್ಲಿ ನೋಡಿದರೂ ಭಕ್ತ ಸಮೂಹ, ಭಕ್ತರಿಂದ ರಾಯರ ಉಪಾಸನೆ. ಅಲ್ಲದೆ ರಾಯರ ಆರಾಧನೆಯ ಅನ್ನಪ್ರಸಾದ ಸ್ವೀಕರಿಸಲು ಭಕ್ತರು ಶಾಂತ ರೀತಿಯಿಂದ ಸರತಿ ಸಾಲಿನಲ್ಲಿ ನಿಂತು ಗುರುರಾಯರ ಅನ್ನಪ್ರಸಾದವನ್ನು ಸ್ವೀಕರಿಸಿ ಸಂತೃಪ್ತರಾದರು. ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅವರ ನೇತೃತ್ವದ ಸ್ವಯಂ ಸೇವಕರು ಹಾಗೂ ಶ್ರೀ ರಾಘವೇಂದ್ರ ಆಡಳಿತ ಮಂಡಳಿಯವರು ಬಂದಂತ ಭಕ್ತರಿಗೆ 5ಕ್ಕೂ ಹೆಚ್ಚಿನ ಅನ್ನಪ್ರಸಾದ ಕೌಂಟರ್ಗಳನ್ನು ತೆರೆಯಲಾಗಿದ್ದು, ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಟಿಎಂಎಸ್ ಶಿರಸಿ ಉತ್ತಮ ಗುಣಮಟ್ಟದ ದಿನಸಿ ವಸ್ತುಗಳು ಈಗ ನಿಮ್ಮ ಮನೆ ಬಾಗಿಲಿಗೆ. ಟಿಎಂಎಸ್ ಸೂಪರ್ ಮಾರ್ಟ್ ಧಾರ್ಮಿಕ ಕಾರ್ಯಕ್ರಮಗಳ ಅಗತ್ಯತೆಯ ಎಲ್ಲ ವಸ್ತುಗಳು ನಿಮ್ಮ ಟಿಎಂಎಸ್ನಲ್ಲಿ ಲಭ್ಯ. ಇನ್ನು ಹೆಚ್ಚಿನ ಸಂಗ್ರಹದಲ್ಲಿ ಹೊಸ ಬಗೆಯ ಸ್ಟೀಲ್ ಪಾತ್ರೆಗಳು, ಹೋಮ್ ಅಪ್ಲಯನ್ಸಸ್ಗಳು ಹಾಗೂ ಪ್ಲಾಸ್ಟಿಕ್ ಸಲಕರಣೆಗಳು. ಸರ್ವರಿಗೂ ಸ್ವಾಗತ. ಸ್ವಾಗತ ಕೋರುವವರು ಜಿಟಿ ಹೆಗಡೆ ತಟ್ಟೀಸರ ಅಧ್ಯಕ್ಷರು, ಜಿಎಂ ಹೆಗಡೆ ಮುಳ್ಕಂಡ ಉಪಾಧ್ಯಕ್ಷರು, ವಿನಯ್ ಎನ್ ಹೆಗಡೆ ಮಂಡೇಮನೆ ಮುಖ್ಯ ಕಾರ್ಯನಿರ್ವಾಹಕರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ. ಶಿರಸಿಯ ಸ್ಕಾಡ್ವೇ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರು, ಜಿಲ್ಲಾ ಜಾನಪದ ಪರಿಷತ್ತಿನ ಅಧ್ಯಕ್ಷರೂ ಆದ ಡಾಕ್ಟರ್ ವೆಂಕಟೇಶ್ ನಾಯ್ಕ ಅವರು ಇಲ್ಲಿನ ಕೋನಳ್ಳಿಯಲ್ಲಿ ನಡೆಯುತ್ತಿರುವ 1008 ಮಹಾಮಂಡಲೇಶ್ವರ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ದಂಪತಿ ಸಮೇತ ಭಾಗವಹಿಸಿ ಆಶೀರ್ವಾದ ಪಡೆದರು. ಆದಿಶಕ್ತಿ ಹೊಂಡ ಹಬ್ಬದ ವಿಶೇಷ ಕೊಡುಗೆ. ಆದಿಶಕ್ತಿ ಹೊಂಡ ಶಿರಸಿಯಲ್ಲಿ ಹಬ್ಬದ ಪ್ರಯುಕ್ತ ರೂಪಾಯಿ 5,000ಗಳವರೆಗೆ bumper cashback offer. Cashback offer ಪಡೆಯಿರಿ, ಹಬ್ಬವನ್ನು ಸಂಭ್ರಮಿಸಿ. ಆಕ್ಟಿವಾ 110 2,000ದವರೆಗೆ ಕ್ಯಾಶ್ಬ್ಯಾಕ್, ಆಕ್ಟಿವಾ 125 3,000ದವರೆಗೆ ಕ್ಯಾಶ್ಬ್ಯಾಕ್, ಡಿಯೋ 110 1,000ದವರೆಗೆ ಕ್ಯಾಶ್ಬ್ಯಾಕ್, ಡಿಯೋ 125 1,000ದವರೆಗೆ ಕ್ಯಾಶ್ಬ್ಯಾಕ್, ಶೈನ್ 100 5,000ದವರೆಗೆ ಕ್ಯಾಶ್ಬ್ಯಾಕ್. ಕೊಡುಗೆಗಳು ಸೀಮಿತ ಅವಧಿಯವರೆಗೆ ಮಾತ್ರ, ಷರತ್ತುಗಳು ಅನ್ವಯ. Adishakti Honda, near CMC Maratikoppa cross, Sirsi. Mobile number 7349776331. Jog road, Siddapura. Mobile number 7022630538 ಹಾಗೂ beside Gajanana petrol bunk, Belgaum road, Haliyal. Mobile number 7349776539.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಸಹಸ್ರಲಿಂಗಾರ್ಚನೆ ನಡೆಯಿತು. ಮಣ್ಣಿನ ಸಹಸ್ರಲಿಂಗಗಳಿಗೆ ವಿಶೇಷ ಅಭಿಷೇಕ ಪೂಜೆಗಳನ್ನು ಶ್ರಾವಣ ಮಾಸದ ಪರ್ವಕಾಲದಲ್ಲಿ ನೆರವೇರಿಸಿದರು. ಜಿಲ್ಲಾ ಕೇಂದ್ರ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪ್ರತಿ ವರ್ಷ ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರಿಗೆ ಟ್ಯಾಗೋರ್ ಪ್ರಶಸ್ತಿ ನೀಡುತ್ತಿದ್ದು, ಈ ಬಾರಿ ಸಹ ಮೂವರು ಪತ್ರಕರ್ತರಿಗೆ ಪ್ರಶಸ್ತಿ ಘೋಷಿಸಲಾಗಿದೆ. ವಿದ್ಯುನ್ಮಾನ ಮಾಧ್ಯಮ ವಿಭಾಗದಿಂದ ಸುವರ್ಣವಾಹಿನಿ ಜಿಲ್ಲಾ ವರದಿಗಾರ ಭರತ್ ರಾಜ್ ಕಲ್ಲಡ್ಕ, ಮುದ್ರಣ ಮಾಧ್ಯಮ ವಿಭಾಗದಿಂದ ನುಡಿಜೇನು ಪತ್ರಿಕೆಗೆ ಉಪಸಂಪಾದಕ ಎಸ್ಎಸ್ ಸಂದೀಪ್ ಸಾಗರ್ ಹಾಗೂ ಪ್ರಜಾವಾಣಿ ಛಾಯಾಗ್ರಾಹಕ ದಿಲೀಪ್ ರೇವಣ್ಕರ್ಗೆ ಈ ಬಾರಿ ಪ್ರಶಸ್ತಿ ನೀಡಲು ಸಮಿತಿ ನಿರ್ಧರಿಸಿದೆ. ಜಿಲ್ಲಾ ಪತ್ರಿಕಾಭವನ ನಿರ್ವಹಣಾ ಸಮಿತಿ ವತಿಯಿಂದ ಕಾರವಾರದಲ್ಲಿ ಆಗಸ್ಟ್ 17ರಂದು ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ವಿತರಿಸಲಾಗುವುದು ಎಂದು ಸಮಿತಿಯ ಅಧ್ಯಕ್ಷರಾದ ಟಿಬಿ ಹರಿಕಾಂತ್ ತಿಳಿಸಿದ್ದಾರೆ. ಶಿರಸಿಯ ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯದರ್ಶಿ, ಮುಖ್ಯ ಹಣಕಾಸು ಹಾಗೂ ಆಡಳಿತಾಧಿಕಾರಿ, ಸ್ಕಾಡ್ವೇಸ್ ಮಹಿಳಾ ಸೌಹಾರ್ದ ಸಹಕಾರಿಯ ಅಧ್ಯಕ್ಷರೂ ಆದ ಶ್ರೀಮತಿ ಸರಸ್ವತಿ ಎನ್ ರವಿ ಅವರು ಇಲ್ಲಿನ ಕೋನಹಳ್ಳಿಯಲ್ಲಿ ನಡೆಯುತ್ತಿರುವ 1008 ಮಹಾಮಂಡಲೇಶ್ವರ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ಭಾಗವಹಿಸಿ ಆಶೀರ್ವಾದ ಪಡೆದರು. ಕೈ ಕೆಸರಾದರೆ ಬಾಯಿ ಮೊಸರು, ರೈತರೇ ದೇಶದ ಬೆನ್ನೆಲುಬು ಎಂಬ ನಾಣ್ಣುಡಿ. ರೈತರು ತಮ್ಮ ತಮ್ಮ ಜಮೀನಿನಲ್ಲಿ ಭತ್ತದ ಗದ್ದೆಯಲ್ಲಿ ಭರದಿಂದ ಭತ್ತದ ಅಗೆಮಡಿ ಕಾರ್ಯದಲ್ಲಿ ತೊಡಗಿದ್ದಾರೆ. ರೈತರ ಈ ಕಾರ್ಯದಿಂದ 240 ಕೋಟಿಗೂ ಅಧಿಕ ಜನಸಂಖ್ಯೆ ಹೊಂದಿದ ಭಾರತ ದೇಶದ ಜನರ ಮೂರು ಹೊತ್ತು ಹೊಟ್ಟೆ ತುಂಬಿಸುವ ಕೆಲಸ ರೈತರಿಂದ ನಡೆಯುತ್ತಿದೆ ಎಂದರೆ ತಪ್ಪಾಗಲಾರದು. ಕಳೆದ ಒಂದು ವಾರದಿಂದ ಸುಮಾರು 3000ರಿಂದ 4000 ಹೆಕ್ಟೇರ್ ನಾಟಿ ಮಾಡಿದ ಭತ್ತದ ಗದ್ದೆ ಹಚ್ಚ ಹಸಿರಾಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ. ತಾಲೂಕಿನಾದ್ಯಂತ ಒಂದೂವರೆ ತಿಂಗಳಿನಿಂದ ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಕೃಷಿ ಚಟುವಟಿಕೆಗಳು ನಿಂತು ಹೋಗಿದ್ದವು. ಈಗ ಮತ್ತೆ ಗರಿಗೆದರಿದ ರೈತನ ಮೊಗದಲ್ಲಿ ಆಶಾಭಾವನೆ ತುಂಬಿ ಒಳ್ಳೆಯ ಇಳುವರಿ ಪಡೆಯುವ ನಿರೀಕ್ಷೆಯಲ್ಲಿದ್ದಾರೆ ರೈತರು. ಪ್ರತಿ ವರ್ಷ ಶಿರಸಿ ಸೇರಿದಂತೆ ತಾಲೂಕಿನ ಪೂರ್ವ ಭಾಗದ ಬನವಾಸಿ ವ್ಯಾಪ್ತಿಯ ಗ್ರಾಮಗಳಾದ ಮಾಳಂಜಿ, ಹೊಸಕೊಪ್ಪ, ಕುಪ್ಪಗಡ್ಡೆ, ವದ್ದಲ, ಸಂತೊಳ್ಳಿ, ಅಂಡಗಿ, ಬಾಶಿಮೊಗವಳ್ಳಿ, ಬನವಾಸಿ, ದಾಸನಕೊಪ್ಪ, ದನಗನಹಳ್ಳಿ, ಗುಡ್ನಾಪುರ, ಸುಗಾವಿ ಮುಂತಾದ ಸ್ಥಳಗಳಲ್ಲಿ ಭತ್ತದ ಅಗೆ ಮಾಡಿ ಅದನ್ನು ಗದ್ದೆಗೆ ನಾಟಿ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ಜುಲೈ ತಿಂಗಳಲ್ಲಿ ನಾಟಿ ಕಾರ್ಯ ಚುರುಕಿನಿಂದ ಸಾಗುತ್ತಿತ್ತು. ಆದರೆ ಈ ವರ್ಷ ಇಲ್ಲಿಯವರೆಗೆ ಸುಮಾರು 2500ರಿಂದ 3000 ಹೆಕ್ಟೇರ್ ಪ್ರದೇಶದಲ್ಲಿ ನಾಟಿ ಕಾರ್ಯ ಪೂರ್ಣಗೊಳಿಸಲಾಗುತ್ತಿದೆ.
ಈಗ ಇನ್ನುಳಿದ 50% ಹೆಕ್ಟೇರ್ ಭೂಮಿಯಲ್ಲಿ ಅಗೆ ಮಡಿ ಮಾಡುವುದಕ್ಕೆ ರೈತರು ಸಿದ್ಧತೆ ನಡೆಸುತ್ತಿದ್ದಾರೆ. ಅದಕ್ಕಾಗಿ ರೈತರು ರಸಗೊಬ್ಬರವನ್ನು ಭರದಿಂದ ಖರೀದಿ ಮಾಡುವ ಭರಾಟೆಯಲ್ಲಿ ರೈತರು ತೊಡಗಿಕೊಂಡಿದ್ದಾರೆ. ರೈತರಿಗೆ ಕೃಷಿ ಇಲಾಖೆಯಿಂದ ರಸಗೊಬ್ಬರ ಒದಗಿಸುವಲ್ಲಿ ಯಾವುದೇ ಅಡೆತಡೆ ಆಗಿಲ್ಲ. ನಮ್ಮಲ್ಲಿ ರೈತರಿಗೆ ಬೇಕಾದ ರಸಗೊಬ್ಬರ ಲಭ್ಯವಿದೆ ಎಂದು ಕೃಷಿ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ರೈತರು ಕಳೆದ ಒಂದು ವಾರದಿಂದ ಭತ್ತದ ಗದ್ದೆಯಲ್ಲಿ ಅಗೆ ಮಡಿ ಕಾರ್ಯ ಭರದಿಂದ ಸಾಗಿದೆ ಮತ್ತು ರೈತರಿಗೆ ಬೇಕಾದಂತಹ ರಸಗೊಬ್ಬರ ನಮ್ಮ ಸೊಸೈಟಿಯಲ್ಲಿ ಲಭ್ಯವಿದೆ ಎಂದು ರಾಜೇಂದ್ರ ಗೌಡ್ರು, ಕೃಷಿಕರು ಮತ್ತು ಕಾಳಂಗಿ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷರು ದಾಸನಕೊಪ್ಪ ತಿಳಿಸಿದ್ದಾರೆ. ಸತತ ಮಳೆಯಿಂದ ಅಗೆ ಮಡಿ ಮಾಡಲು ರೈತರಿಗೆ ತೀವ್ರ ತೊಂದರೆಯಾಗಿತ್ತು. ಈಗ ಮಳೆ ಸ್ವಲ್ಪ ಕಡಿಮೆಯಾಗಿರುವುದರಿಂದ ಅಗೆ ಮಡಿ ಕಾರ್ಯದಲ್ಲಿ ರೈತರು ಜೋರಾಗಿ ನಡೆಯುತ್ತಿದೆ. ಅದಕ್ಕಾಗಿ ರೈತರು ರಸಗೊಬ್ಬರ ಖರೀದಿಯಲ್ಲಿ ತೊಡಗಿಕೊಂಡಿದ್ದಾರೆ. ಅಲ್ಲದೆ ರೈತರಿಗೆ ಬೇಕಾದ ರಸಗೊಬ್ಬರಗಳು ನಮ್ಮ ಶಿರಸಿ ತಾಲೂಕಿನ ಎಲ್ಲ ಸಹಕಾರಿ ಸೊಸೈಟಿಗಳಲ್ಲಿ ಮತ್ತು ಖಾಸಗಿ ರಸಗೊಬ್ಬರ ಅಂಗಡಿಗಳಲ್ಲಿ ದಾಸ್ತಾನು ಲಭ್ಯವಿದೆ ಎಂದು ಮಧುಕರ್ ನಾಯ್ಕ್, ಸಹಾಯಕ ಕೃಷಿ ಅಧಿಕಾರಿಗಳು ತಿಳಿಸಿದ್ದಾರೆ.
ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಮಧುಕರ್ ನಾಯ್ಕ್, ಸಹಾಯಕ ಕೃಷಿ ನಿರ್ದೇಶಕನಾಗಿ ಶಿರಸಿ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಶಿರಸಿ ತಾಲೂಕಿನಲ್ಲಿ ಈವಾಗಲೇ ಕೃಷಿ ಚಟುವಟಿಕೆ ಬಹಳ ಜೋರಾಗಿ ನಡೆದಿದೆ. ಭತ್ತದ ನಾಟಿ ಕಾರ್ಯ ಆಲ್ಮೋಸ್ಟ್ ನಮ್ಮಲ್ಲಿ 50% ಮುಗಿದಿದೆ, ಇನ್ನು 50% ಆಗಬೇಕಾಗಿದೆ. ಗೊಬ್ಬರಕ್ಕಾಗಿ ರೈತರು ಅಲೆದಾಡ್ತಾ ಇದ್ದಾರೆ. ಬಟ್ ನಮ್ಮ ತಾಲೂಕಿನಲ್ಲಿ ಯಾವುದೇ ಗೊಬ್ಬರದ ಸಮಸ್ಯೆ ಸದ್ಯಕ್ಕಿಲ್ಲ. ಈಗಾಗಲೇ ತಾಲೂಕಿನಲ್ಲಿ ಸುಮಾರು 130 ಟನ್ ಯೂರಿಯಾ ಗೊಬ್ಬರ ದಾಸ್ತಾನಿದೆ. ಅದೇ ರೀತಿ ಕಾಂಪ್ಲೆಕ್ಸ್ ಗೊಬ್ಬರ ಅಂದರೆ 20-20-0-13, 10-26-26, 15-15-15 ಸುಫಲ ಅಂತ ಕರಿತೀವಿ. ಇವೆಲ್ಲ ಕಾಂಪ್ಲೆಕ್ಸ್ ಗೊಬ್ಬರಗಳು ಸುಮಾರು ತಾಲೂಕಿನಲ್ಲಿ 780 ಟನ್ ದಾಸ್ತಾನಿದೆ. ಪೊಟ್ಯಾಶ್ ಗೊಬ್ಬರ ಕೂಡ ನಮ್ಮಲ್ಲಿ ದಾಸ್ತಾನಿದೆ. ಸುಮಾರು ಒಂದು 450 ಟನ್ ಪೊಟ್ಯಾಶ್ ಗೊಬ್ಬರ ದಾಸ್ತಾನಿದೆ. ಸೂಪರ್ ಫಾಸ್ಫೇಟ್ ಅಂದರೆ ಸಿಂಗಲ್ ಸೂಪರ್ ಫಾಸ್ಫೇಟ್ 92 ಟನ್ ಇದೆ. ರಾಕ್ ಫಾಸ್ಫೇಟ್ ಒಂದು 120 ಟನ್ ಸ್ಟಾಕ್ ಇದೆ. ಸದ್ಯ ನಮ್ಮಲ್ಲಿ ರಸಗೊಬ್ಬರಕ್ಕೆ ಏನೂ ಸಮಸ್ಯೆ ಇಲ್ಲ. ರೈತ ಬಾಂಧವರಲ್ಲಿ ಒಂದು ಮನವಿ ಏನಂದ್ರೆ, ಈ ಯೂರಿಯಾ ಗೊಬ್ಬರವನ್ನು ಅತಿಯಾಗಿ ಬಳಸುವುದನ್ನು ನಿಲ್ಲಿಸಬೇಕು. ಇದರಿಂದ ಮಣ್ಣು, ನೀರು ಮತ್ತು ಹವಾಮಾನ ಎಲ್ಲದೂ ಕಲುಷಿತವಾಗ್ತಿದೆ. ನಾವು ತಿನ್ನುವ ಆಹಾರ ಕೂಡ ಕಲುಷಿತ ಆಗುವಂತ ಒಂದು ಸಂದರ್ಭ ಬಂದಿದೆ. ಹಾಗಾಗಿ ವಿವೇಚನ ರೈತ ವಿವೇಚನವನ್ನು ಬಳಸಿ ಅತಿ ಕಡಿಮೆ ಯೂರಿಯಾ ಗೊಬ್ಬರವನ್ನು ಬಳಸಬೇಕು, ಕಾಂಪ್ಲೆಕ್ಸ್ ಗೊಬ್ಬರವನ್ನ ಬಳಸಬೇಕು. ಯಾಕಂದ್ರೆ ನಾವು ನಿಯಮಿತವಾಗಿ ಎಲ್ಲ ಗೊಬ್ಬರಗಳನ್ನ ಅದ ಪ್ರಮಾಣದಲ್ಲಿ ಬಳಸುವುದರಿಂದ ಅಧಿಕ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯ. ಅದನ್ನ ಆ ರಸಗೊಬ್ಬರದ ಬಳಕೆ ಬೆಳೆ ಕೂಡ ಚೆನ್ನಾಗಿ ತಗೊಳ್ಳೋದ್ರಿಂದ ಉತ್ತಮ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯ. ರೈತ ಬಾಂಧವರು ಯೂರಿಯಾ ಗೊಬ್ಬರವನ್ನು ಆದಷ್ಟು ಕಡಿಮೆ ಮಾಡಿ ಕಾಂಪ್ಲೆಕ್ಸ್ ಗೊಬ್ಬರವನ್ನು ಕೂಡ ಅದ್ರ ಜೊತೆಗೆ ಬಳಸಬೇಕಂತ ಈ ಮೂಲಕ ವಿನಂತಿ ಮಾಡ್ತೇನೆ.
ಜಿಲ್ಲಾ ಲಿಂಗಾಯತ ನೌಕರರ ಸಂಘದ ವತಿಯಿಂದ ಕರ್ನಾಟಕ ವಿದ್ಯಾವರ್ಧಕ ಸಂಘ ರಾ.ಹ. ದೇಶಪಾಂಡೆ ಸಭಾಭವನದಲ್ಲಿ ನಡೆದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಲಿಂಗಾಯತ ನೌಕರರ ಮಕ್ಕಳ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಭಾನುವಾರ ಆಯೋಜನೆ ಮಾಡಲಾಗಿತ್ತು. ಈ ಸಮಾರಂಭದಲ್ಲಿ ಮಾತನಾಡಿದ ಎಂಎಂ ಕಲಬುರ್ಗಿ ರಾಷ್ಟ್ರೀಯ ಟ್ರಸ್ಟ್ ಅಧ್ಯಕ್ಷರಾದ ಡಾ. ವೀರಣ್ಣ ರಾಜೂರ್ ಅವರು, ಪ್ರಸ್ತುತ ಬಹುಪಾಲು ಸಮಸ್ಯೆಗಳಿಗೆ ಬಸವಣ್ಣನ ತಾತ್ವಿಕ ಚಿಂತನೆ ಪರಿಹಾರ ಒದಗಿಸಬಲ್ಲವು. ಆತ್ಮಶುದ್ಧಿ, ಕ್ರಿಯಾಶುದ್ಧಿ, ಕಾಯಕ, ದಾಸೋಹ ತತ್ವಗಳನ್ನು ಅಳವಡಿಸಿಕೊಂಡಾಗ ಪ್ರತಿಯೊಬ್ಬರೂ ನೆಮ್ಮದಿ ಕಾಣಬಹುದು. ಸರ್ವಧರ್ಮಗಳಲ್ಲಿನ ಸಂಘರ್ಷಗಳಿಗೆ ಬಸವ ತತ್ವ ಪರಿಹಾರ ಒದಗಿಸಬಲ್ಲದು. ಲಿಂಗಾಯತ ಧರ್ಮ ಸರಿಯಾಗಿ ತಿಳಿದುಕೊಳ್ಳಲು ಇಂತಹ ಉಪನ್ಯಾಸಗಳು ತುಂಬಾ ಅಗತ್ಯ ಮತ್ತು ಪ್ರಸ್ತುತ ಎಂದರು. ಇಷ್ಟಲಿಂಗ, ಭಾವಲಿಂಗ, ಆತ್ಮಲಿಂಗಗೊಳಿಸುವ ಮಹತ್ವ ಧರ್ಮದ ತಿರುಳನ್ನು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಾಹಿತಿ ಕೆಎಫ್ ಜಾವೂರ್, ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ತಯಾರಿ ಹೇಗೆ ಮಾಡಬೇಕು, ನಿರಂತರ ಅಧ್ಯಯನ, ಕಠಿಣ ಪರಿಶ್ರಮ ಜೊತೆಗೆ ದೃಢಸಂಕಲ್ಪ ಗೈಯಬೇಕು. ಪಾಲಕರು ಅವರಲ್ಲಿರುವ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು ಅವರ ಇಚ್ಛೆಯಂತೆ ಕೋರ್ಸ್ ಆಯ್ಕೆ ಮಾಡಿಕೊಳ್ಳಬೇಕು ಎಂದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕಾರ್ಯಾಧ್ಯಕ್ಷ ಶ್ರೀಶೈಲ ಗಂಗಣ್ಣವರ್, ರಾಜ್ಯದಲ್ಲಿ ಮಾದರಿ ಕಾರ್ಯಕ್ರಮ ಧಾರವಾಡ ಜಿಲ್ಲಾ ಲಿಂಗಾಯತ ನೌಕರರ ಸಂಘ ಕೈಗೊಂಡಿದೆ. ಇದನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗುವುದು. ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಚೈತನ್ಯ ತುಂಬಬಲ್ಲವು ಎಂದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎಸ್ಎಫ್ ಸಿದ್ದನವರ್ ಅವರು, ಬಸವಣ್ಣನವರ ಚಿಂತನೆ ಸಂಪೂರ್ಣ ಅರ್ಥ ಮಾಡಿಕೊಳ್ಳಲು ನಾವಿನ್ನೂ ಸಫಲರಾಗಿಲ್ಲ. ಇಂಥ ಕಾರ್ಯಕ್ರಮಗಳು ಪ್ರಸ್ತುತ ತುಂಬಾ ಅಗತ್ಯ ಎಂದರು. ಧಾರವಾಡ ಶಹರ ಬಿಇಒ ಅಶೋಕ್ ಕುಮಾರ್ ಸಿಂದಗಿ, ಜಿಲ್ಲಾಧ್ಯಕ್ಷ ಶಿವಾನಂದ ನಾಗೂರ್ ಮಾತನಾಡಿದರು. ಆರ್ಎಸ್ ಹಿರೇಗೌಡರ ನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಮನ್ವಯಾಧಿಕಾರಿ ಮಂಜುನಾಥ್ ಅಡವೀರ್, ಬಸವ ಕೇಂದ್ರದ ಸಿದ್ದರಾಮಣ್ಣ ನಡಕಟ್ಟಿ, ನೌಕರರ ಸಂಘದ ಉಪಾಧ್ಯಕ್ಷ ರಾಜಶೇಖರ್ ಹೊನ್ನಪ್ಪನವರ್, ಕೋಶಾಧ್ಯಕ್ಷ ಮಂಜುನಾಥ ಯಡಳ್ಳಿ ಮುಂತಾದವರು ಹಾಜರಿದ್ದರು. 35ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸ್ಮರಣಿಕೆ ಪುಸ್ತಕ ನೀಡಿ ಬಸವಣ್ಣನವರ ಶಾಲು ಹೊದಿಸಿ ಗೌರವಿಸಲಾಯಿತು. ಶಿಕ್ಷಕಿ ಅಕ್ಕಮಹಾದೇವಿ ಹಿರೇಗೌಡರ್ ಪ್ರಾರ್ಥಿಸಿದರು. ಜಿಲ್ಲಾ ನೌಕರರ ಸಂಘದ ಸಾಂಸ್ಕೃತಿಕ ಕಾರ್ಯದರ್ಶಿ ಚಂದ್ರಶೇಖರ್ ತಿಗಟಿ ಸ್ವಾಗತಿಸಿದರು. ತಾಲೂಕು ಕಾರ್ಯದರ್ಶಿ ರುದ್ರಪ್ಪ ಕುರ್ಲಿ ನಿರೂಪಿಸಿದರು. ಚಂದ್ರಶೇಖರ್ ಉಳ್ಳಾಗಡ್ಡಿ ವಂದಿಸಿದರು. ಸಾರ್ವಜನಿಕ ಗಣೇಶ ಮೂರ್ತಿ ವಿಸರ್ಜನೆಯ ಸ್ಥಳ ಪರಿಶೀಲಿಸಿದ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.